ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಣಬಾಗಿಲು ಮುಳಬಾಗಿಲು ತಾಲೂಕಿನ ವಡ್ಡಳ್ಳಿ GUDUPALLI ರಸ್ತೆ ಮಾರ್ಗ ಮಧ್ಯದಲ್ಲಿ ದ್ವಿಚಕ್ರ ವಾಹನ ಹಾಗೂ ಬೊಲೆರೋ ನಡುವೆ ಸಂಭವಿಸಿದ ರಸ್ತೆ ಅಪಘಾತದಲ್ಲಿ ಐದು ಜನರ ದುರಂತ ಸಾವು. ಅಪಘಾತದಲ್ಲಿ ಕೋನನಗುಂಟೆ ಗ್ರಾಮದ ನಿವಾಸಿಗಳಾದ ವೆಂಕಟರಮಣಪ್ಪ, ಅವರ ಪತ್ನಿ ಹಲವೇಲಮ್ಮ, ರಾಧಪ್ಪ ಹಾಗೂ ನಾಗೇನಹಳ್ಳಿ ಗ್ರಾಮದ ಚಿಕ್ಕ ವೆಂಕಟರಮಣಪ್ಪ ಹಾಗೂ ಅವರ ಮಡದಿ ಸಾವಿಗೀಡಾಗಿದ್ದಾರೆ. ಈ ವಿಚಾರ ಇಡೀ ತಾಲೂಕಿನಾದ್ಯಂತ ಜನರ ನೋವಿನಲ್ಲಿದ್ದು, ಮೃತ ಕುಟುಂಬಗಳಿಗೆ ಸಾಂತ್ವನ ನೀಡಿ ಧೈರ್ಯ ತುಂಬುವ ಮೂಲಕ ಆರ್ಥಿಕ ನೆರವು ನೀಡಲು ವಿ ಆದಿನಾರಾಯಣ ಹಾಗೂ ಮುಳಬಾಗಿಲು ತಾಲೂಕಿನ ಕೈ ಪಕ್ಷದ ಮುಖಂಡರು ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಮೃತರ ಗ್ರಾಮಗಳಿಗೆ ಭೇಟಿ ನೀಡಿ ಅವರಿಗೆ ಸಾಂತ್ವನ ಹೇಳುವ ಮೂಲಕ ಆರ್ಥಿಕ ನೆರವನ್ನು ನೀಡಿ ಧೈರ್ಯ ತುಂಬುವ ಕೆಲಸ ಮಾಡಿದರು. ಈ ಸಂದರ್ಭದಲ್ಲಿ ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನೀಲಕಂಠೇಗೌಡ, ರಾಮಲಿಂಗಾರೆಡ್ಡಿ, ಟೌನ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಮಾನುಲ್ಲಾ, ಆಲಂಗೂರು ಶಿವಣ್ಣ, ಆರ್ ಆರ್ ರಾಜೇಂದ್ರಗೌಡ, ಗುಜ್ಜನಹಳ್ಳಿ ಮಂಜುನಾಥ್, ಗೊಲ್ಲಹಳ್ಳಿ ಸತೀಶ್ ಸೇರಿದಂತೆ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಹಲವಾರು ಮುಖಂಡರು ಭಾಗವಹಿಸಿದ್ದರು.
నీళ్ళు సామాన్లు తెచ్చేకపోయింది నేను మాట్లాడదాన్ని.
ಹೇಳತ್ರ పరే ఏం చేసేది గ్రాచారం కారణ ಅಂತ ఏమంటే తెచ్చాక ఏడదబ్బా.
ఏమంటే చిన్న వయసు బిడ్డలు పాపం.
ఏయ్, నువ్వు ధైర్యంగా ఉండి పని చేస్తేనే ఇప్పుడు నువ్వు ఏడుచుకొని ఇట్లుంటే ఏం పని చేసేలా? మీ అప్ప మీ అమ్మ లేరు.
ఉన్నీలే ఉన్నీలే నువ్వేం.
ఫోటో ఫోటో.
బాలంటే.
ಫೋನ್ ತೆಗಿತಾ ಇಲ್ಲ ಅವನು.
ನಮಸ್ಕಾರ. ನಿನ್ನೆ ರಾತ್ರಿ ಒಂದು ದುರ್ಘಟನೆ ನಡೆದಿದೆ. ಆ ದುರ್ಘಟನೆಯಲ್ಲಿ ಐದು ಜನ ಸಾವನ್ನಪ್ಪಿದ್ದಾರೆ. ಭಗವಂತ ಅವ್ರ ಕುಟುಂಬಕ್ಕೆ ದುಃಖವನ್ನು ತಡೆದುಕೊಳ್ಳುವ ಶಕ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಬೇಡ್ಕೊಂತೀವಿ. ಮುಳಬಾಗಿಲು ತಾಲೂಕಿನಲ್ಲಿ ತುಂಬಾ ಆಕ್ಸಿಡೆಂಟ್ ಆಗ್ತಾ ಇದೆ, ತುಂಬಾ ಆಕ್ಸಿಡೆಂಟ್ ಆಗ್ತಾ ಇದೆ, ಸತ್ತೋಗ್ತಾ ಇದ್ದಾರೆ, ಕೆಲವರು ಗಾಯಗಳಾಗ್ತಾ ಇದೆ. ಗ್ರಾಮೀಣ ಮಟ್ಟದಲ್ಲಿ ತಾವೆಲ್ಲ ಹೇಳ್ದಂಗೆ ರಸ್ತೆಗಳನ್ನು ಅಗಲೀಕರಣ ಮಾಡಬೇಕು, ಅದನ್ನು ಪ್ರಾಬ್ಲಮ್ ಇದೆ. ಅದರ ಜೊತೆಗೆ ನಾವು ಇಲ್ಲಿ ಎಲ್ಲ ಮುಳಬಾಗಿಲು ತಾಲೂಕೆಲ್ಲ ಗ್ರಾಮೀಣ ಮಟ್ಟದ ಪ್ರದೇಶ. ಇಲ್ಲಿ ಜೀವನ ಮಾಡಕ್ಕೆ ಈ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಡ್ರೈವಿಂಗ್ ಬಂದ್ಬಿಡ್ತಾರೆ. ಹದಿನೆಂಟು ವರ್ಷ, ಹತ್ತೊಂಬತ್ತು ವರ್ಷ, ಹದಿನಾರು ವರ್ಷ, ಇಪ್ಪತ್ತು ವರ್ಷಕ್ಕೆಲ್ಲ ಡ್ರೈವಿಂಗ್ ಬಂದ್ಬಿಡ್ತಾರೆ. ಅವ್ರಿಗೆ ಅವೇರ್ನೆಸ್ ಇರಲ್ಲ, ಏನೋ ಸ್ವಲ್ಪ ಕಲ್ತ್ಕೊಬಿಡ್ತಾರೆ, ಬಂದ್ಬಿಡ್ತಾರೆ. ಬಟ್ ಒಬ್ರು ಸತ್ತೋದ್ರೆ ಆ ಕುಟುಂಬಕ್ಕೆ ಎಷ್ಟು ನೋವಾಗತ್ತೆ, ಆ ಕುಟುಂಬವನ್ನ ನಂಬ್ಕೊಂಡವ್ರು ಎಷ್ಟು ಸಫರ್ ಆಗ್ತಾರಂತ ಅವ್ರಿಗೂ ಅಷ್ಟು ಅರಿವಿರಲ್ಲ. ಅದರಿಂದ ನಾವು ಹೇಳೋದೇನಂದ್ರೆ, ನಮ್ಮ ಪಕ್ಷದ ವತಿಯಿಂದ ಒಂದು ಅವೇರ್ನೆಸ್ ಇದಕ್ಕೆ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ಆಗಿರ್ಬೋದು, ಆರ್ ಟಿ ಒ ಆಫೀಸ್ಗಳಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಶಿಬಿರವನ್ನು ಏರ್ಪಡಿಸಿ ಗ್ರಾಮೀಣ ಮಟ್ಟದಲ್ಲಿ ಒಂದು ಅವೇರ್ನೆಸ್ ಕೊಡಬೇಕು. ಆಟೋ ಡ್ರೈವರ್ಗಳಿಗಾಗ್ಲಿ, ಟ್ರ್ಯಾಕ್ಟರ್ ಡ್ರೈವರ್ಗಳಿಗಾಗ್ಲಿ, ಟೆಂಪೋ ಡ್ರೈವರ್ಗಳಿಗಾಗ್ಲಿ, ಇವರಿಗೆಲ್ಲ ಒಂದು ಅವೇರ್ನೆಸ್ ಕೊಟ್ಟು ನಾವು ಯಾವ ತರ ಗಾಡಿ ಓಡಿಸ್ಬೇಕು, ಯಾವ ತರ ಸ್ಪೀಡ್ ಓಡಿಸ್ಬೇಕು, ಯಾವ್ದಕ್ಕೆ ಯಾವ ತರ ನಿಯಮಗಳನ್ನ ಪಾಲಿಸಬೇಕು ಅಂತ ಹೇಳ್ಬಿಟ್ಟು ಒಂದು ಶಿಬಿರವನ್ನ ಮಾಡಿ ಎಲ್ಲ ಅವೇರ್ನೆಸ್ ಕೊಡ್ಬೇಕು. ನಾವು ನೋಡ್ತೀವಿ ಇಲ್ಲಿ ಮುಳಬಾಗ್ಲಿ ಒಬ್ಬರು ಹೆಲ್ಮೆಟ್ ಆಗಲ್ಲ. ಪೊಲೀಸ್ ಅವ್ರು ಏನಾದ್ರು ಫಾಲೋಅಪ್ ಮಾಡಿ ಅಂತಂದ್ರೆ ನಮ್ಗೆ ಒಂದ್ ಹತ್ತು ಫೋನ್ ಮಾಡ್ತಾರೆ, ಏನಂತ ಎಲ್ಲ ಲೀಡರ್ ಚಿಕ್ಕ ಚಿಕ್ಕದಕ್ಕೆಲ್ಲ ಮಾಡ್ತಾರೆ. ಬಟ್ ಪೊಲೀಸ್ ಇಲಾಖೆಯವ್ರಿಗೂ ನಾವು ಸಪೋರ್ಟ್ ಮಾಡ್ಬೇಕು, ಎಲ್ಲರಿಗೂ ನಾವು ಸಹಕರಿಸಬೇಕು. ಎಲ್ಲರೂ ನಾವು ಎಲ್ಲರೂ ಸಹಕರಿಸಿದ್ರೆ ಮಾತ್ರ ಇದನ್ನ ನಾವು ಫಾಲೋಅಪ್ ಮಾಡಕ್ಕಾಗತ್ತೆ. ಮುಂದಿನ ದಿನಗಳಲ್ಲಿ ನಮ್ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬೇಕಾದ್ರೆ ನಾವು ಶಿಬಿರವನ್ನು ಏರ್ಪಡಿಸಕ್ ಬೇಕಾದ್ರೆ ನಾವು ಸಪೋರ್ಟ್ ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ದಯವಿಟ್ಟು ನಾವು ಎಲ್ಲ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಒಂದು ಶಿಬಿರವನ್ನು ಏರ್ಪಡಿಸಿ ಗ್ರಾಮೀಣ ಮಟ್ಟದ ಎಲ್ಲಾ ಡ್ರೈವರ್ಗಳಿಗೆ ಸಂಬಂಧ ಎಲ್ಲಾ ಡ್ರೈವರ್ಗಳಿಗೂ ಒಂದು ಅವೇರ್ನೆಸ್ ಕೊಟ್ಟು, ಟ್ರೈನಿಂಗ್ ಕೊಟ್ಟು, ಅವ್ರಿಗೆ ಡಿ ಎಲ್ಗಳಿಗೆಲ್ಲ ಮಾಡಿಕೊಟ್ಟು ಎಲ್ಲ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಎಲ್ಲರ ಮುಖಾಂತರ ನಾನು ಬೇಡ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ನಾಯಕರಾದ ಕೊತ್ತೂರು ಮಂಜಣ್ಣವರು ಮತ್ತು ಅನಿಲನವ್ರ ಮುಖಾಂತರ ನಾವು ಈಗಾಗಲೇ ಮಾತಾಡಿದ್ದೀವಿ, ಫೋನ್ ಫೋನ್ ಮುಖಾಂತರ ಮಾತಾಡಿದ್ದೀವಿ. ನಾಳೆ ನಾಳಿದ್ದು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸರ್ಕಾರಕ್ಕೆ ಆ, ನಿಯೋಗನ ಹೋಗ್ತೀವಿ, ಲೆಟರ್ ಮುಖಾಂತರ ಕೊಟ್ಟು ಡಿಮ್ಯಾಂಡ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಇವತ್ತು ರಾತ್ರಿ ನಿನ್ನೆ ಆಗಿರ್ತಕ್ಕಂಥ ಒಂದು ದುರ್ಘಟನೆ. ಈ ದುರ್ಘಟನೆಯಲ್ಲಿ ಬೊಲೆರೋ ವೆಹಿಕಲ್ಗೂ ಮತ್ತು ದ್ವಿಚಕ್ರ ವಾಹನಗಳ ಮಧ್ಯೆ ಆಕ್ಸಿಡೆಂಟ್ ಆಗಿ, ಈ ಆಕ್ಸಿಡೆಂಟ್ ಅಲ್ಲಿ ನಿನ್ನೆ ಒಂದು ದಂಪತಿಗಳು ಮತ್ತು ಇನ್ನೊಬ್ರು ಅಲ್ಲಿ ಕೋಣನಕುಂಟೆಯಲ್ಲಿ ಸಾವನ್ನಪ್ಪಿದ್ರು. ಈ ಇಲ್ಲಿ
ಮೂರು ಒಟ್ಟು ಐದು ಜನ.
ಅಲ್ಲಿ ಮೂರು ಎರಡು.
ಒಬ್ರು ಮರಣ ಹೊಂದಿದ್ರು, ಇನ್ನೊಬ್ರು ಹಾಸ್ಪಿಟ್ಲ್ಗೆ ಹೋಗಿದ್ರು. ಬಹುಶಃ ಅವ್ರು ಬದುಕೊಳ್ತಾರೇನೋ ಅಂದ್ಕೊಂಡ ಅಂತ ಆಶಾಭಾವನೆಯಲ್ಲಿದ್ದು, ಆದ್ರೆ ದುರದೃಷ್ಟ ರಾತ್ರಿ ಅವರು ಕೂಡ ಮೃತಪಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಆಕ್ಸಿಡೆಂಟ್ ಇಂದ ಐದು ಜನ ಮೃತಪಟ್ಟಂಗಾಗಿದೆ. ನಾವು ಪ್ರೆಸ್ಗಳಲ್ಲಿ ಹೋಗಿ ಏನೋ ಹೇಳ್ಕೊಳ್ಳುವಂತ ಒಂದು ಘಟನೆ ಅಲ್ಲ ಇದು. ಯಾಕಂತಂದ್ರೆ ಬಹಳ ನೋವಿನ ಸಂಗತಿ, ಹೇಳ್ಕೊಳ್ಳಕ್ ಆಗದೆ ಇರ್ತಕ್ಕ ಸಂಗತಿ. ಈಗ ಚಿಕ್ಕ ವಯಸ್ಸಿನಲ್ಲ ಗಾಯತ್ರಮ್ಮ ಮತ್ತು ವೆಂಕಟರಮಣಪ್ಪ ಇಲ್ಲಿ ನಾಗನಹಳ್ಳಿಯಲ್ಲಿ ಮಕ್ಕಳನ್ನು, ಒಬ್ಬ ಮಗನ ಮಗಳನ್ನ ಬಿಟ್ಟು ಹೋಗಿದ್ದಾರೆ. ಆ ಯಾವ ರೀತಿ ಇದನ್ನ ಕಾಂಪನ್ಸೇಟ್ ಮಾಡ್ಬೇಕು ಅನ್ನೋದು ಕೂಡ ನಾವು ಹೇಳ್ಕೊಳ್ಳೋಕ್ ಕೂಡ ಕಷ್ಟ ಆಗತ್ತೆ. ಆದ್ರೂ ಒಂದಂತೂ ಹೇಳ್ಬೋದು, ಆ ದಂಪತಿಗಳಿಬ್ರು ಕೂಡ ಅವ್ರಿಗೆ ಸ್ವರ್ಗ ಪ್ರಾಪ್ತಿಯಾಗ್ಲಿ, ಸ್ವರ್ಗಕ್ಕೆ ಸೇರ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಬೋದು. ಅದ್ರ ಜೊತೆಗೆ ಮೃತರು ಬಿಟ್ಟೋಗಿರ್ತಕ್ಕಂಥ ಕುಟುಂಬ ಸದಸ್ಯರು ಮತ್ತು ಸ್ನೇಹಿತರು ಮತ್ತು ಬಂಧು ಬಳಗ ಯಾರಿದಾರೋ ಅವರೆಲ್ಲರಿಗೂ ಕೂಡ ತೀವ್ರತರವಾದಂತ ನೋವಾಗಿರುತ್ತೆ, ದುಃಖ ಆಗಿರುತ್ತೆ. ಆ ದುಃಖದಲ್ಲಿ ನಾವು ಕೂಡ ಭಾಗಿಯಾಗಿ ಆ ಕುಟುಂಬದವ್ರಿಗೂ ಮತ್ತು ಸ್ನೇಹಿತರಿಗೂ ಬಂಧುಗಳಿಗೂ ದುಃಖ ಭರಿಸುವಂತ ಒಂದು ಶಕ್ತಿ ದೇವರು ಪ್ರಸಾದಿಸ್ಲಿ ಅಂತ ನಾವು ಈ ಸಂದರ್ಭದಲ್ಲಿ ಮಾತಾಡ್ಬೋದು. ಅದ್ರ ಜೊತೆಗೆ ನಮ್ಮ ಮುಖಂಡರು, ಕಾಂಗ್ರೆಸ್ ಮುಖಂಡರೆಲ್ಲ ಕೂಡ ಇವತ್ತು ಆ ಕೋಣನಕುಂಟೆಗೂ ಹೋಗಿದ್ವು, ಇಲ್ಲೂ ಬಂದಿದ್ವು. ಇನ್ನು ಮೊನ್ನೆ ಆ ಸಮುದ್ರದಲ್ಲಿ ಮುಳುಗೋಗಿ ತೀರ್ಕೊಂಡಿರ್ತಕ್ಕಂಥ ಮಕ್ಕಳಿಗೆ ಏನಾದ್ರು ದುಡ್ಡು ಕೊಟ್ಟು ಪರಿಹಾರ ಕೊಡೋಣ ಅವ್ರ ಮನೆಗಳಿಗೆ ಅಂತ ಹೇಳಿ ನಮ್ಮ ಆದಿನಾರಾಯಣ ಅವತ್ತು ಘೋಷಣೆ ಮಾಡಿದ್ರು. ಅದ್ರ ಪ್ರಕಾರ ಇವಾಗ ಹೆಬ್ನಿ ಕೂಡ ಹೋಗ್ತಾ ಇದ್ದೀವಿ. ಇಲ್ಲಿ ಕೂಡ ಈಗ ಏನಾದ್ರು ದಫನ್ ಗಿಫನ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ನಮ್ಮ ಈ ನಮ್ಮ ಆದಿನಾರಾಯಣ ಅವರು ಆರ್ಥಿಕ ಸಹಾಯ ಮಾಡಿದ್ದಾರೆ.
ಆ, ಇಷ್ಟು ಮಾಡ್ಬೋದೇ ಹೊರತು ನಾವು ಪಾಪ ಇನ್ ಯಾವುದೇ ಒಂದು ಅವ್ರನ್ನ ಉಳಿಸ್ಕೊಳ್ಳಕ್ಕಾಗ್ಲಿ ಆ, ಇದ್ ಮಾಡ್ಕೊಳಕ್ಕಾಗ್ಲಿ ನಮ್ಗೆ ಶಕ್ತಿ ಇಲ್ಲ. ಯಾಕಂದ್ರೆ ದೇವರು ಅವರ ಆಯುಸ್ಸು ಅಷ್ಟೇ ಬರ್ತಿದ್ರೇನೋ ಅಷ್ಟಾಗಿದೆ. ಅವ್ರೆಲ್ರಿಗೂ ಕೂಡ ಸಂತಾಪ ಸೂಚಕ ಮಾಡ್ಬೋದು ನಾವು. ಏನಂದ್ರೆ ಒಂದ್ ಒಂದು ಸೆಕೆಂಡ್ ಮೌನಾಚರಣೆ ಮಾಡಿ ಅವರಿಗೆ ದೇವರು ಒಳ್ಳೇದ್ ಮಾಡ್ಲಿ, ಸ್ವರ್ಗ ಪ್ರಾಪ್ತಿ ಆಗ್ಲಿ ಅಂತೇಳಿ ಆ, ನಮ್ಮ ಪಕ್ಷದ ವತಿಯಿಂದ, ಕಾಂಗ್ರೆಸ್ ಪಕ್ಷದ ವತಿಯಿಂದ ಒಂದು ನಿಮಿಷ ಮೌನಾಚರಣೆಯನ್ನ ಮಾಡ್ತೀವಿ. ಆಯ್ತು, thank you, ವಂದನೆಗಳು.